ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ಎಪಿಸೋಡಲ್ಲಿ ಅತಿಮಧುರ ಅಂತ ಎಸ್ಟೀಮ್ ಪೌಡರ್ ಅಥವಾ ಅತಿಮಧುರ ಅಂತ. ಈ ಅತಿಮಧುರವನ್ನು ಪ್ರತಿನಿತ್ಯ ಸೇವನೆ ಮಾಡಬೇಕು. ನಮಗೆ ಈ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಕಾರಣ ಇದು ಒಂದು ಗಿಡದಿಂದ ಅಥವಾ ಮರದಿಂದ, ಮರದ ಒಂದು ಕೊಂಬುಗಳಿಂದ ಮಾಡುವಂತಹ ಈ ಒಂದು ಚೂರ್ಣ. ಈ ಚೂರ್ಣ ಸೇವನೆ ಮಾಡಲಿಕ್ಕೆ ಬಹಳ ಸಿಹಿಯಾಗಿರ್ತದೆ. ಈ ಚೂರ್ಣ ಒಂದು ಸಾರಿ ನಾವು ನುಂಗಿದಾಗ ಗಂಟಲಲ್ಲಿ ಅನೇಕ ನಿಮಿಷಗಳು, ಗಂಟೆಗಳ ಕಾಲ ಈ ಒಂದು ಸಿಹಿ ಹಂಗೆ ಇರ್ತದೆ. ಅಲ್ಲದೇ ನಮ್ಮ ಅನೇಕ ಅನೇಕ ಕಾಯಿಲೆಗಳಿಗೆ, ನೂರಾರು ಕಾಯಿಲೆಗಳಿಗೆ ಇದೊಂದು ದಿವ್ಯ ಔಷಧ ಆಗುತ್ತೆ. ಯಾರಿಗೆ ಮಧುಮೇಹ ಇದೆಯೋ, ಯಾರಿಗೆ BP ಇದೆಯೋ, ಯಾರಿಗೆ ನಾನಾ ರೀತಿಯ ವಾಸಿಯಾಗದೆ ಅಂಥ ಕಾಯಿಲೆಗಳಿದೆಯೋ ಅಂಥವರೆಲ್ಲ ಸೇವನೆ ಮಾಡಿದ್ರೆ ಈ ಒಂದು ಚೂರ್ಣ ಅವರಿಗೆ ದಿವ್ಯ ಔಷಧ ಆಗುತ್ತೆ. ನೀವು ಪ್ರತಿನಿತ್ಯ ಸೇವನೆ ಮಾಡೋಂತಹ ಟೀ, ಕಾಫಿ ಮತ್ತು ಅನೇಕ ಪಾನಕಗಳು, ಅನೇಕ ಜ್ಯೂಸುಗಳು ಇತ್ಯಾದಿಗಳನ್ನು ನೀವು ಇದನ್ನು ಬೆರೆಸಿಕೊಂಡು ಸೇವನೆ ಮಾಡೋದರಿಂದ ನಿಮಗೆ ಆ ಒಂದು ಪವರ್ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ನಮ್ಮಲ್ಲಿ ಅನೇಕ ರೀತಿಯ ಗಿಡ ಮರ ಬಳ್ಳಿಗಳಿವೆ. ಅದನ್ನು ಉಪಯೋಗಿಸ್ಕೋಬೇಕು, ಅದನ್ನು ನಾವು ಸೇವನೆ ಮಾಡಬೇಕು. ಯಾವಾಗ ಆ ಗಿಡ ಮರ ಬಳ್ಳಿಗಳನ್ನು ನಾವು ಉಪಯೋಗಿಸ್ಕೊತೀವೋ ಆಗ ಅದು ನಮಗೆ ದಿವ್ಯ ಅಮೃತ ಆಗಿ ಪರಿವರ್ತನೆ ಆಗುತ್ತೆ. ನಾವು ಯಾವಾಗ ನಮ್ಮ ಸುತ್ತಮುತ್ತಲಿರುವಂಥ ಗಿಡ ಮರಗಳನ್ನು ನಾವು ಬೆಳೆಸ್ಕೊಳ್ಳಲ್ವೋ, ಆದ್ದರಿಂದ ನಾವು ಬಳಸ್ಕೊಳ್ಳಲ್ವೋ, ಆದ್ದರಿಂದ ಅದನ್ನು ನಾವು ಯಾವಾಗ ಸೇವನೆ ಮಾಡಲ್ವೋ ಆಗ ನಾವು ಈ ಟ್ಯಾಬ್ಲೆಟು, ಇಂಜೆಕ್ಷನ್ ಅಂತ ಮುಖಾಂತರ ಹೋಗಿ ಇಡೀ ನಮ್ಮ ದೇಹವನ್ನು ಕೆಡಿಸ್ಕೋಬೇಕಾಗುತ್ತೆ. ಸ್ನೇಹಿತರೆ, ವಿರುದ್ಧ ಆಹಾರ ಯಾವತ್ತೂ ಸೇವನೆ ಮಾಡಬೇಡ್ರಿ. ವಿರುದ್ಧ ಆಹಾರದಿಂದ ನಮ್ಮ ದೇಹ ಕೆಡ್ತದೆ, ನಮ್ಮ ಅವಯವಗಳೆಲ್ಲ ಹಾಳಾಗ್ತವೆ. ಉದಾಹರಣೆಗೆ ಹಾಲು ಮೂಲಂಗಿ ಸೇವನೆ ಮಾಡಬಾರ್ದು. ಹಾಲು ಕುಡಿಯುವಾಗ, ಟೀ ಕುಡಿಯುವಾಗ ಈ ಬೋಂಡ ಅಂದರೆ ಈರುಳ್ಳಿಯಿಂದ ಮಾಡತಕ್ಕಂಥ ಪದಾರ್ಥಗಳು ಸೇವನೆ ಮಾಡಬಾರ್ದು. ಇದೆಲ್ಲ ವಿರುದ್ಧ ಆಹಾರಗಳು. ಈ ವಿರುದ್ಧ ಆಹಾರ ನಾವು ಯಾವಾಗ ಬಿಡ್ತೀವೋ ನಮಗೆ ಯಾವ ಕಾಯಿಲೆಗಳು ಬರಲ್ಲ. ನಾವೇನು ಮಾಡ್ತಾಯಿದ್ದೀವಿ, ಅನೇಕ ಎಲ್ಲನೂ ಆ ಫ್ರೂಟು ಈ ಫ್ರೂಟ್ ಎಲ್ಲ ಬೆರೆಸ್ಕೊಂಡು ಹಾಲು ಹಾಕ್ಕೊಂಡು ಸೇವನೆ ಮಾಡ್ತೀವಿ. ತಪ್ಪು, ಅದೆಲ್ಲ ವಿರುದ್ಧ ಆಹಾರ ಆಗ್ತದೆ.
ಒಂದು ಫ್ರೂಟನ್ನು ಚೆನ್ನಾಗಿ ತಿನ್ನಿ, ಇನ್ನೊಂದು ದಿವಸ ಇನ್ನೊಂದು ಫ್ರೂಟು, ಮತ್ತೊಂದು ದಿವಸ ಎಲ್ಲ ಮಿಕ್ಸ್ ಮಾಡ್ಬೋದು. ಕಾರಣ ನಮ್ಮಲ್ಲಿ ಪ್ರಾಣಿಗಳಲ್ಲಿ ಎಷ್ಟು ವಿವಿಧ ಪ್ರಾಣಿಗಳಲ್ಲಿ ಆ ಜೀನ್ಸ್ ಏನಾಗುತ್ತೆ ಬೇರೆ ಬೇರೆ ಇರ್ತದೆ. ಮನುಷ್ಯರಿಗೂ ಅಷ್ಟೇ ಜೀನ್ಸ್ ಬೇರೆ ಬೇರೆ ಇರ್ತದೆ. ಅವೆಲ್ಲ ಒಂದೇ ಕಡೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಅದು ವಿಷಕಾರಿ ಆಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ವಿರುದ್ಧ ಆಹಾರ ಬಿಟ್ಟು ಯಾವಾಗ ಬಿಡ್ತೀರೋ ನಮಗೆ ಅಷ್ಟೇ ಕಾಯಿಲೆಗಳು ಬರಲ್ಲ, ಅಷ್ಟು ರೆಸಿಸ್ಟೆಂಟ್ ಪವರ್ ಆಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವರ ಮನೆಗೆ ಅವರ ವೈದ್ಯ ಆಗಲಿ. ನಮಸ್ಕಾರ ಸ್ನೇಹಿತರೆ.